ಎಲ್ಲರಿಗೂ ನಮಸ್ಕಾರ. ಭವ್ಯ ಕನ್ನಡ ಚಾನಲ್ಗೆ ಸ್ವಾಗತ. ನಾವು ಹಿಂದಿನ ತರಗತಿಯಲ್ಲಿ ಪು ತಿ ನರಸಿಂಹ ಆಚಾರ್ಯವರ ಕವಿ ಪರಿಚಯವನ್ನು ನೋಡ್ತಾ ಇದ್ವಿ. ಅವರಿಗೆ ಬಂದ ಪ್ರಶಸ್ತಿಗಳ ಬಗ್ಗೆ ನಾವು ತಿಳ್ಕೊಂಡಿದ್ವಿ. ಹಾಗಾದರೆ ಇವತ್ತು ಅವರು ಬರೆದ ಕೆಲವೊಂದು ಕವನಗಳನ್ನು ನೋಡೋಣ. ಮಳೆಯ ನಾಡ ತೊಯ್ಯುತ್ತಿದೆ, ಕಣಿವೆಯ ಮುದುಕ, ಹಣತೆ, ಒಲುಮೆ ಒಲುಮೆವೇಣು, ಈ ರೀತಿಯಾಗಿ ಅವರ ಕೆಲವೊಂದು ಪ್ರಸಿದ್ಧ ಕವನದ ಬಗ್ಗೆ ಇವತ್ತು ನಾವು ತಿಳ್ಕೊಳ್ಳೋಣ. ಮೊದಲನೆಯದಾಗಿ ಮಳೆಯು ನಾಡ ತೊಯ್ಯುತ್ತಿದೆ. ಶ್ರೀಕೃಷ್ಣನ ಜನ್ಮ ವೃತ್ತಾಂತಕ್ಕೆ ಸಂಬಂಧಿಸಿದ ಕವಿತೆ ಇದಾಗಿದೆ. ಶ್ರೀಕೃಷ್ಣನು ಈ ಲೋಕಕ್ಕೆ ಅವತರಿಸಿದ್ದು ಸಾಧಾರಣ ದಿನವಲ್ಲ. ಅವನ ಅವತಾರದ ದಿನದಂದು ಪ್ರಕೃತಿಯು ಹೇಗೆ ಅದ್ಭುತ ಘಟನೆಗೆ ಸ್ಪಂದಿಸಿತು ಎಂಬುದನ್ನು ಪು ತಿ ನ ಅವರು ಇಲ್ಲಿ ವಿವರಿಸಿದ್ದಾರೆ. ಎರಡನೇದಾಗಿ ಕಣಿವೆಯ ಮುದುಕ. ಸಂಜೆ ಮಳೆ ಸುರಿಯುತ್ತಿರುವಾಗ ಕವಿ ಕಣಿವೆಗೆ ಇಳಿದಿರುತ್ತಾನೆ. ನಡೆದುಕೊಂಡು ಹೋಗುತ್ತಿರುವಾಗ ಸಾವಿನ ಅಂಚಿನಲ್ಲಿರುವ ಬಂಡೆಗೋರಗಿ ಕುಳಿತಿರುವ ಮುದುಕನನ್ನು ಎಡಹುತ್ತಾನೆ. ತನ್ನ ತಪ್ಪಿನ ಅರಿವಾಗಿ ಕ್ಷಮೆ ಕೇಳುತ್ತಾ ಮೇರು ಹತ್ತಲು ಸಹಕರಿಸುವುದಾಗಿ ಕೇಳುತ್ತಾನೆ. ಆದರೆ ಮುದುಕನು ಮುದಿಗೆ ಚಳಿಯ ಇರುಳೆ ಮಳೆಯೇ ಕಾಡೆ ಮೇಡೆ ನಡೆಯೋನಿ ಎಂದು ಗದರಿಸುತ್ತಾನೆ. ಆಗ ಕವಿಯು ಆತ್ಮದ ಲೋಕ ನಗೆ ತೊಡಗುತ್ತಾನೆ. ಬದುಕಿನಲ್ಲಿ ದಯೆ ಕಾಣದಿರುವುದು ಮುದುಕನ ತಿರಸ್ಕಾರಕ್ಕೆ ಕಾರಣವಿರಬಹುದೆಂದು ಆಲೋಚಿಸುತ್ತಾನೆ. ಕವನ ಮುಂದುವರೆದು ಕವಿಯು ಮರುಕ ಮುದುಕನಿಗೆ ತನ್ನನ್ನು ಮರೆತಿರುವ ಮಗನ ನೆನಪನ್ನು ಮರುಕಳಿಸುವಂತೆ ಮಾಡುತ್ತದೆ. ಅಂತೆಯೇ ನಿನ್ನ ಬಗ್ಗೆ ಮರುಕ ತಂದಿತು ಮರೆತ ಕಂದನ ನೆನಪು ಎಂದು ಹೇಳುವಾಗ ಓದುಗರ ಹೃದಯವು ಆರ್ದ್ರಗೊಳ್ಳುತ್ತದೆ. ಇಂದು ಆಧುನಿಕತೆಯ ಪ್ರವೇಶದಿಂದಾಗಿ ಕೌಟುಂಬಿಕ ಸಂಬಂಧದಲ್ಲಿ ಬಿರುಕು ಬಿಡುತ್ತಿರುವ ಕರುಳಿನ ಸಂಬಂಧಗಳಿಲ್ಲ. ಕಂದರ ಕಾಣಿಸಿಕೊಳ್ಳುತ್ತಿರುವಾಗ ಸಾಮಾಜಿಕ ಮೌಲ್ಯಗಳು ಬದಲಾಗುತ್ತಿರುವುದನ್ನು ಸುಂದರವಾಗಿ ಕವನ ಧ್ವನಿಸುತ್ತದೆ. ಹಾಗಾದರೆ ಇನ್ನೂ ಒಂದು ನೋಡೋಣ. ಒಲುಮೆವೇನು. ಪ್ರೀತಿ ಅತಿ ಸೂಕ್ಷ್ಮವೂ ಕೋಮಲವೂ ಆದದ್ದು. ಅದಕ್ಕೆ ನೂರಾರು ರೂಪಗಳುಂಟು. ಪ್ರಸ್ತುತ ಕವನದಲ್ಲಿ ಕವಿಯ ಮನೋಮಂದಿರದ ನಲ್ಲೆಯ ಅವ್ಯಕ್ತವಾದ ಪ್ರೀತಿಯ ದರ್ಶನವಿದೆ. ಅದು ಆಧ್ಯಾತ್ಮಿಕ ದರ್ಶನವೂ ಆಗಿದೆ. ನಲ್ಲೆಯ ಅಂದ ಚಂದ ಬಯಕೆ ಬನಿಗಳ ವರ್ಣನೆ ಇದೆ. ಪ್ರೇಮ ನಿಸ್ವಾರ್ಥದ್ದು.
ಪ್ರತಿಕ್ರಿಯೆಯನ್ನು ಬಯಸುವಂಥದ್ದು. ಅಂತೆಯೇ ಚಿಂದಿಯಲ್ಲಿ ತಂದ ಫರಿಯನ್ನು ಕೊಡುವ ಮನಸ್ಸಿನದ್ದು. ಕೃಷ್ಣನ ಒತ್ತಾಯವಿಲ್ಲದೆ ಸುಧಾಮನು ಕೊಟ್ಟನೆ ಎಂದು ಕೇಳುವ ಕವಿ ತನ್ನ ನಲ್ಲೆಯ ಎಷ್ಟೊಂದು ಕೋಮಲೆ ಎಂದರೆ ಎದೆಯ ಬಳಿ ನಿಂತಿದ್ದರೂ ಎದೆ ತೆರೆಯುವಂತೆ ನಲ್ಲನಾದ ತನ್ನದೇ ಕೇಳುವುದಿಲ್ಲವೆಂದು ಹೇಳುತ್ತಾನೆ. ನೋಡಿದ್ರಲ್ಲ, ಒಲುಮೆ ವೇಣು, ಕಣಿವೆಯ ಮುದುಕ, ಮಳೆಯು ನಾಡ ತೊಯ್ಯುತ್ತಿದೆ, ಈ ರೀತಿಯಾಗಿ ಹಲವಾರು ಕವನಗಳನ್ನು ಬರೆದಿದ್ದಾರೆ. ಹಾಗಾದರೆ ಇನ್ನೊಂದು ಕವನ ನೋಡೋಣ. ಹಣತೆ. ಇದೊಂದು ವಿಶಿಷ್ಟವಾದ ಕವನ. ಹರುಷವಿದ್ದರೆ ದೇವನೇತಕ್ಕೆ, ಮನುಜ ಗಾಸೆಗಳಿಂಗಿ ಹೋಗಲು ಹರಿಯ ಹಂಗವೇಕೆ, ಸ್ವಾರ್ಥ ತ್ಯಾಗದ ನಲವ ನರಿಯಲು ಮೋಕ್ಷದೊಳು ನೇಚಕೆ ಎಂದು ಪ್ರಶ್ನಿಸುತ್ತಲೇ ಧನಾತ್ಮಕವಾದ ಅರ್ಥವನ್ನು ಕವನ ಸ್ಮರಿಸುತ್ತದೆ. ಆಸೆ ಬಿಟ್ಟವನೇ ಯೋಗಿ, ದೇವರು, ಸ್ವಾರ್ಥ ತ್ಯಾಗವೇ ಮೋಕ್ಷ ಎಂಬರ್ಥ. ಆಸೆಯ ಈಡೇರಿಕೆಗಾಗಿ, ದುಃಖ ಪಾಪ ನಿವಾರಣೆಗಾಗಿ ಎಲ್ಲಿಯೂ ಸಹಾಯ ದೊರೆಯದಿದ್ದಾಗ, ಶಾಂತಿ ಮನಸ್ಸಿನಿಂದ ದೂರವಾದಾಗ ಮನುಷ್ಯನು ದೇವರಲ್ಲಿ ಮೊರೆ ಹೋಗುವುದು ಸಹಜವಾಗಿದೆ. ಶಾಂತಿ ಪಡೆಯುವುದಕ್ಕಾಗಿ ದೇವರಿಗೆ ನಾವು ಪ್ರತಿಯಾಗಿ ಏನನ್ನಾದರೂ ನೀಡಬೇಕಲ್ಲವೇ ಎಂದು ಕವಿ ಆಲೋಚಿಸುತ್ತಾ ಆಸೆ, ಕಂಬನಿ, ಭಯ, ಬಯಕೆಗಳನ್ನು ತೈಲವನ್ನಾಗಿ ಮಾಡಿ ವಿಧೇಯ ಮನದ ಹಣತೆಯನ್ನು ಬೆಳಗಿದಲ್ಲಿ ಶಾಂತಿ ಎಂಬ ಪ್ರತಿಫಲವನ್ನು ಪಡೆಯಲು ಸಾಧ್ಯವೆಂಬುದು ಇಲ್ಲಿ ಸೂಚಿಸುತ್ತದೆ. ನೋಡಿದ್ರಲ್ಲ, ಕವಿಯ ಕಲ್ಪನೆ ಎಷ್ಟು ಸುಂದರವಾಗಿದೆ ಅನ್ನೋದು ಈ ಕವಿತೆಯಲ್ಲಿ ಕಂಡುಬರುತ್ತದೆ. ಹಾಗಾದರೆ ಒಂದು ಪದ್ಯವನ್ನು ನೋಡೋಣ. ಹೊನ್ನೆಲೆಗಳು ದುರುತಿರೆ ಹಳದೆಂಬರು, ಚಿಂದಳಿರು ಒಡೆದು ಬರೆ ಹೊಸದೆಂಬರು, ಹಳದೇ ಹೊಸದಾಗಿರುತ್ತದೆ, ಹೊಸದೇ ಹಳೆದಾಗುತ್ತಿರೆ, ನೂತನ ನಾವಿರ್ಭಾವ ಬೇಮೆಯ ಕನಸು, ಹುಟ್ಟು ಹುಟ್ಟನ್ನು ನುಂಗಿ ಬಹುಯುಗದ ನನಸು. ಈ ಕವನ ಬದುಕಿನ ಅರ್ಥದ ವಿಶ್ಲೇಷಣೆ ತೊಡಗಿಸುತ್ತದೆ. ಪರಂಪರಾಗತ ಹಾಗೂ ಆಧುನಿಕ ಬದುಕಿನ ಮೌಲ್ಯಗಳೆರಡರ ಸಂಯೋಗ ಇವರ ಗೀತೆಗಳಲ್ಲಿ ಕಂಡುಬರುವ ವೈಶಿಷ್ಟ್ಯವಾಗಿದೆ. ಶ್ರೀ ಪು ತಿ ನರಸಿಂಹಾಚಾರ್ಯರು ಹತ್ತೊಂಬತ್ತು ನೂರ ಎಂಬತ್ತೊಂದರಲ್ಲಿ ಚಿಕ್ಕಮಗಳೂರು ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರಾಗಿದ್ದರು. ಇವರು ರಚಿಸಿದ ಹರಿಚರಿತೆ ಕೃತಿಗೆ ಪಂಪ ಪ್ರಶಸ್ತಿಯೂ ಕೂಡ ಲಭಿಸಿದೆ ಹಾಗೂ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿಯೂ ಕೂಡ ದೊರೆತಿದೆ. ನಿವೃತ್ತಿ ಜೀವನವನ್ನು ಬೆಂಗಳೂರಿನಲ್ಲಿ ಕಳೆಯುತ್ತಾ ಇಡೀ ವಯಸ್ಸಿನಲ್ಲೂ ಎಡೆ ಬಿಡದೆ ಸಾಹಿತ್ಯ ಕೃಷಿಗೈದರು.
ನೋಡಿದ್ರಲ್ಲ, ಅವರು ಸಾಹಿತ್ಯಕ್ಕೆ ಕೊಟ್ಟ ಕೊಡುಗೆಗಳು ಹಾಗೂ ಅವರ ಕವನಗಳನ್ನು ನಾವು ನೋಡಿದ್ವಿ. ಈಗ ಕನ್ನಡದ ಖ್ಯಾತ ವಿದ್ವಾಂಸ ಮತ್ತು ಸಾಹಿತಿ ಗೀತ ನಾಟಕಕಾರರಾದ ನಮ್ಮ ಹೆಮ್ಮೆಯ ಪುರೋಹಿತ ತಿರುನಾರಾಯಣ ನರಸಿಂಹ ಆಚಾರವರು ಇಪ್ಪತ್ತ್ಮೂರು ಹತ್ತು ಹತ್ತೊಂಬತ್ತು ನೂರ ತೊಂಬತ್ತೆಂಟರಲ್ಲಿ ಬೆಂಗಳೂರಿನಲ್ಲಿ ಕೊನೆಯುಸಿರನ್ನು ಎಳೆದರು. ಅವರೇ ನಮ್ಮ ಪುರೋಹಿತ ತಿರುನಾರಾಯಣ ನರಸಿಂಹಾಚಾರ್ಯರು. ಪು ತಿ ನರಸಿಂಹ ಆಚಾರ್ಯ ಅವರ ಕವಿ ಪರಿಚಯವನ್ನು ಮಾಡಿಕೊಂಡ್ವಿ. ಹಾಗಾದರೆ ಮುಂದಿನ ತರಗತಿಯಲ್ಲಿ ಮತ್ತೊಬ್ಬ ಕವಿ ಪರಿಚಯ ಜೊತೆ ನಿಮ್ಮ ಮುಂದೆ ಭೇಟಿಯಾಗ್ತೀನಿ. ಅಲ್ಲಿವರೆಗೂ ವಿಡಿಯೋನ ನೋಡ್ತಾ ಇರಿ, ಲೈಕ್ ಮಾಡ್ತಾ ಇರಿ ಹಾಗೂ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಿಲ್ವೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.